ಕೊನೆಗೂ ನಮ್ಮ ಮೆಟ್ರೋ ದರ ಏರಿಕೆಯ ಆ ವರದಿ ಬಹಿರಂಗವಾಗಿದೆ. ಕಳೆದ ಏಳು ತಿಂಗಳಿಂದ ಏನು ದರ ಪರಿಷ್ಕೃತಗೊಳ್ತು ಅದರ ವರದಿಯನ್ನ ಗೌಪ್ಯವಾಗಿ ಇಟ್ಟಿತ್ತು B M R C L. B M R C L ವೆಬ್ಸೈಟ್ನಲ್ಲಿ ಇದೀಗ ಅಧಿಕೃತವಾಗಿ ಪ್ರಕಟಣೆ ಬಂದಿದೆ. ಕೊನೆಗೂ ಮೆಟ್ರೋ ಟಿಕೆಟ್ ದರ ಏರಿಕೆಯ ಆ ವರದಿ ಬಹಿರಂಗಗೊಂಡಿದೆ. ನಮ್ಮ ಮೆಟ್ರೋ ಶೇಕಡ ನೂರ ಐದು ಪಾಯಿಂಟ್ ಐದರಷ್ಟು ದರ ಏರಿಕೆಗೆ ಪ್ರಸ್ತಾವನೆಯನ್ನ ಸಲ್ಲಿಸಿರುತ್ತೆ. ಶೇಕಡ ನೂರ ಐದು ಪಾಯಿಂಟ್ ಐದರಷ್ಟು ದರ ಏರಿಕೆಯ ಬೇಡಿಕೆಯನ್ನ ಬಿಎಂಆರ್ಸಿಎಲ್ ಇಟ್ಟಿತ್ತು. ಶೇಕಡ ಐವತ್ತ ಒಂದು ಪಾಯಿಂಟ್ ಐದು ಐದರಷ್ಟು ಹೆಚ್ಚಳಕ್ಕೆ ದರ ನಿಗದಿಯ ಆ ಸಮಿತಿ ಶಿಫಾರಸು ಮಾಡುತ್ತೆ. ಸದ್ಯ ಬಿಎಂಆರ್ಸಿಎಲ್ ವೆಬ್ಸೈಟ್ನಲ್ಲಿ ದರ ನಿಗದಿ ಸಮಿತಿಯ ವರದಿಯನ್ನ ಪ್ರಕಟ ಮಾಡಿದೆ. ಹೈಕೋರ್ಟ್ ಮೊರೆ ಹೋಗ್ತಾ ಇದ್ದಂತೆ ಬಿಎಂಆರ್ಸಿಎಲ್ನ ಅದರ ರಿಲೀಸ್. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸಂಸದ ತೇಜಸ್ವಿ ಸೂರ್ಯ ಹೈಕೋರ್ಟ್ ಮೆಟ್ಟಿಲೇರುತ್ತಾರೆ. ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಮೊದಲ ಎರಡು ಕಿಲೋಮೀಟರ್ಗೆ ಹತ್ತು ರೂಪಾಯಿ ಹೆಚ್ಚಳವಾಗಿರುತ್ತೆ. ಗರಿಷ್ಠ ಇಪ್ಪತ್ತೆರಡು ಕಿಲೋಮೀಟರ್ನಿಂದ ಮೂವತ್ತು ಕಿಲೋಮೀಟರ್ಗೆ ಅರವತ್ತು ರೂಪಾಯಿ ನಿಗದಿ. ಏಳು ತಿಂಗಳಿನಿಂದ ಪರಿಷ್ಕೃತ ವರದಿ ಏನಿದೆ ಅದನ್ನು ಗೌಪ್ಯವಾಗಿ ಬಿಎಂಆರ್ಸಿಎಲ್ ಇಟ್ಟಿತ್ತು. ನೂರ ಐದು ಪರ್ಸೆಂಟ್ ದರ ಏರಿಕೆಯ ಪ್ರಸ್ತಾವನೆಯನ್ನ ಬಿಎಂಆರ್ಸಿಎಲ್ ಸಲ್ಲಿಸಿತ್ತು ಅನ್ನೋದು ಗೊತ್ತಾಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ನಮ್ಮ ಮೆಟ್ರೋ ದರ ಏರಿಕೆಯ ಸಂದರ್ಭದಲ್ಲಿ ಪರವಿರೋಧದ ಹಲವಾರು ಚರ್ಚೆಗಳು ನಡೆದ್ರೂ ಕೂಡ ನೋಡಿ, ಒಂದನ್ನು ನಾವಿಲ್ಲಿ ಗಮನಿಸಬೇಕು. ಹೈಕೋರ್ಟ್ ಮೆಟ್ಟಿಲೇರಿದ ಮೇಲೆ ಎಲ್ಲಾ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಏಳು ತಿಂಗಳಿನಿಂದ ಆ ದರ ಪರಿಷ್ಕೃತ ವರದಿ ಗೌಪ್ಯವಾಗಿಟ್ಟಿದ್ದಂತಹ ಬಿ ಎಂ ಆರ್ ಸಿ ಎಲ್ನ ಡೀಟೇಲ್ಸ್ ಈಗ ಲಭ್ಯವಾಗ್ತಾ ಇದೆ. ಸೊ ಇದು ಏನೆಲ್ಲ ಲಭ್ಯವಾಗ್ತಾ ಇದೆ ಇನ್ಫಾರ್ಮೇಶನ್ ಇದಕ್ಕೆ ಸಂಬಂಧಪಟ್ಟಂತೆ ಭವ್ಯ?
ಎಸ್ ದಿವ್ಯಶ್ರೀ, ಅಂದ್ರೆ ಇವತ್ತು ಹೈಕೋರ್ಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ಕೂಡ ಇರುವಂತದ್ದು. ಬಿಎಂಆರ್ಸಿಎಲ್ ವರ್ಸಸ್ ಸಂಸದ ತೇಜಸ್ವಿ ಸೂರ್ಯ ನಡುವೆ ದರ ನಿಗದಿ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಸಂಸದ ತೇಜಸ್ವಿ ಸೂರ್ಯ ಅವರು ಟ್ವೀಟ್ ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸೊ ದರ ಏರಿಕೆ ನಿಗದಿ ವರದಿ ಬಿಡುಗಡೆಗೆ ಆಗ್ರಹಿಸಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ರು. ಇದರ ಬೆನ್ನಲ್ಲೇ ತನ್ನ ವೆಬ್ಸೈಟ್ ಅಲ್ಲಿ ದರ ಏರಿಕೆ ವರದಿ ಬಹಿರಂಗಪಡಿಸುವಂತೆ ಬಿಎಂಆರ್ಸಿಎಲ್ ಹಾಗೇನೆ ರಾಜ್ಯ ಸರ್ಕಾರಕ್ಕೆ ಒಂದು ಚಾಲೆಂಜ್ ಅನ್ನ ಕೂಡ ಹಾಕಿದ್ರು. ಈ ಬಗ್ಗೆ ಹಲವು ಬಾರಿ ಆಕ್ರೋಶವನ್ನ ಹೊರ ಹಾಕಿದ್ರು. ಸೊ ದರ ಏರಿಕೆಗೆ ಹೆಚ್ಚುತ್ತಿರುವ ನಷ್ಟವನ್ನ ಉಲ್ಲೇಖಿಸಿ ಸುಮಾರು ನೂರ ಐದರಷ್ಟು ದರ ಏರಿಕೆಗೆ ಪ್ರಸ್ತಾಪಿಸಿತ್ತು ಬಿಎಂಆರ್ಸಿಎಲ್. ಪ್ರಸ್ತಾವನೆಯಂತೆ ಆರಂಭದಲ್ಲಿ ನೂರ ಏಳು ಪರ್ಸೆಂಟ್ ನಷ್ಟು ಏರಿಕೆ ಮಾಡಿ ಬಳಿಕ ವಿರೋಧ ವ್ಯಕ್ತವಾದ ನಂತರ ಎಪ್ಪತ್ತೊಂದು ಪರ್ಸೆಂಟ್ಗೆ ಇಳಿಕೆ ಮಾಡಿತ್ತು. ಸೊ ಇದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ತೇಜಸ್ವಿ ಸೂರ್ಯ ತಮ್ಮ ಟ್ವಿಟರ್ ಮೂಲಕ ಹೊರ ಹಾಕಿದ್ರು. ಆದ್ರೆ ಕೊನೆಗೂ ಮೆಟ್ರೋ ಟಿಕೆಟ್ ದರ ಏರಿಕೆ ವರದಿ ಬಹಿರಂಗವಾಗಿರುವಂತದ್ದು. ಬಿಎಂಆರ್ಸಿಎಲ್ ತನ್ನ ವೆಬ್ಸೈಟ್ ನಲ್ಲಿ ಅಧಿಕೃತವಾಗಿ ಪ್ರಕಟಣೆಯನ್ನ ಕೂಡ ಇವತ್ತು ಹೊರಡಿಸಿರುವಂತದ್ದು. ಅಂದ್ರೆ ಕಳೆದ ಏಳು ತಿಂಗಳಿಂದ ದರ ಪರಿಷ್ಕೃತ ವರದಿಯನ್ನ B M R C L ಗೌಪ್ಯವಾಗಿತ್ತು. ಅಂದ್ರೆ ಸುಮಾರು ನೂರ ಐದು ಪರ್ಸೆಂಟ್ ದರ ಏರಿಕೆಯ ಪ್ರಸ್ತಾವನೆಯನ್ನ ಕೂಡ B M R C L ಸಲ್ಲಿಸಿತ್ತು. ಆದ್ರೆ ಐವತ್ತೈದು ಪಾಯಿಂಟ್ ಐವತ್ತೈದು ಪರ್ಸೆಂಟ್ ದರ ಏರಿಕೆ ಮಾಡಲು ಆ ಸಮಿತಿಯನ್ನು ಒಂದು ರಚನೆ ಮಾಡಿತ್ತು. ಆ ಸಮಿತಿ ಶಿಫಾರಸನ್ನ ಕೂಡ ಮಾಡಿತ್ತು. ಸೊ ದರ ಹೆಚ್ಚಳಕ್ಕಾಗಿ B M R C L ಕೇಂದ್ರ ಸರ್ಕಾರಕ್ಕೆ ಕೂಡ ಇದೊಂದು ಮನವಿಯನ್ನ ಕೂಡ ಮಾಡಿತ್ತು.
ಹ್ಮ್
ಆದ್ರೆ B M R C L ಮನವಿಯಂತೆ ಆ ಸಮಿತಿಯನ್ನ ಕೂಡ ಕೇಂದ್ರ ಸರ್ಕಾರ ರಚನೆ ಮಾಡಿತ್ತು. ಸಮಿತಿಯು ಸಾರ್ವಜನಿಕರಿಂದ ಹಾಗೇನೆ B M R C L ಹಾಗೂ ತಜ್ಞರಿಂದ ಅಭಿಪ್ರಾಯವನ್ನ ಸಂಗ್ರಹಿಸಿ ಎರಡ್ ಸಾವಿರದ ಹದಿನೇಳರ ಕೊನೆಯ ಬಾರಿಗೆ ಮೆಟ್ರೋ ಟಿಕೆಟ್ ದರವನ್ನ ಏರಿಕೆ ಮಾಡಲಾಗಿತ್ತು. ಅದಾದ ವೇತನ ಹೆಚ್ಚಳ, ಸಾಮಗ್ರಿಗಳ ಬೆಲೆ ಏರಿಕೆ, ಸಾಲ ಹೆಚ್ಚಳ ಕಾರಣದಿಂದ ನೂರ ಐದು ಪಾಯಿಂಟ್ ಐದು ಪರ್ಸೆಂಟ್ ದರ ಏರಿಕೆ ಬೇಡಿಕೆ ಇಟ್ಟಿ ಅಂದ್ರೆ B M R C L ಬೇಡಿಕೆಯನ್ನಿಟ್ಟಿತ್ತು.
ಹ್ಮ್
ಅಂದ್ರೆ ಕನಿಷ್ಠ ದರ ಇಪ್ಪತ್ತೊಂದರಿಂದ ಗರಿಷ್ಠ ದರ ನೂರ ಇಪ್ಪತ್ತೊಂದು ಹೆಚ್ಚಿಸ್ಬೇಕಂತ. ಆದ್ರೆ ವಿದೇಶ ಹಾಗೂ ರಾಜ್ಯದ ಹಲವು ಮೆಟ್ರೋ ಕೇಂದ್ರಗಳಿಗೆ ಆ ಸಮಿತಿ ಅಂದ್ರೆ ಭೇಟಿ ಕೊಟ್ಟಾಗ ಕನಿಷ್ಠ ದರ ಹತ್ತರಷ್ಟು ಮಾತ್ರ ಉಳಿಸ್ಕೊಂಡಿತ್ತು, ಗರಿಷ್ಠ ತೊಂಬತ್ತರಷ್ಟು ಏರಿಕೆ ಮಾಡಿತ್ತು. ಅಂದ್ರೆ ಕಿಲೋಮೀಟರ್ ಆಧಾರದಲ್ಲಿ ದರ ಹೆಚ್ಚಳವಾದ್ರಿಂದ ಕೆಲವು ಸ್ಟೇಷನ್ಗಳಲ್ಲಿ ನೂರು ಪರ್ಸೆಂಟ್ ಏರಿಕೆ ಆಗಿತ್ತು. ಅದಾದ ಮೇಲೆ ಸಾರ್ವಜನಿಕರಿಂದ ಬಹಳಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು. ಹೀಗಾಗಿ ಎಪ್ಪತ್ತೊಂದು ಪರ್ಸೆಂಟ್ ಅಷ್ಟು ಇಳಿಕೆ ಮಾಡಿರುವಂತದ್ದು. ಆದ್ರೆ ದರ ಪರಿಷ್ಕೃತ ಸಮಿತಿ ಕೊಟ್ಟಿದ್ದ ವರದಿ ಇನ್ನೂ ಕೂಡ ಬಹಿರಂಗ ಆಗಿರ್ಲಿಲ್ಲ. ಸೊ ಸಂಸದ ತೇಜಸ್ವಿ ಸೂರ್ಯ ಅವರು ಹೈಕೋರ್ಟ್ ಮೆಟ್ಟಿಲೇರಿದ ಕಾರಣ ಹೈಕೋರ್ಟ್ ಮೊರೆ ಹೋಗ್ತಿದ್ದ ಹಾಗೆ B M R C L ತನ್ನ ದರ ಪರಿಷ್ಕೃತೆಯ ಸಮಿತಿಯ ವರದಿಯನ್ನ ರಿಲೀಸ್ ಮಾಡಿದೆ.
ಹ್ಮ್
ಅಷ್ಟು ಮಾತ್ರವಲ್ಲದೆ ಇದರ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಅರ್ಜಿ ವಿಚಾರಣೆ ಕೂಡ ಇರುವಂತದ್ದು.
ಹ್ಮ್
ಯಾಕಂದ್ರೆ ಹೈಕೋರ್ಟ್ಗೆ ತೋರಿಸೋ ನಿಟ್ಟಿನಲ್ಲಿ B M R C L ತನ್ನ ವರದಿಯನ್ನ ಬಹಿರಂಗ ಮಾಡ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಇರುವಂತದ್ದು. ಆದ್ರೆ ಈಗ ಬಹಳಷ್ಟು ಜನ ಮೆಟ್ರೋದಲ್ಲಿ ಪ್ರಯಾಣ ಮಾಡೋರು ಹೇಳುವಂತದ್ದು ಸುಮಾರು ಅಂದ್ರೆ ನಾವು ಎಲ್ಲಿ ಕೊನೆ ಸ್ಟಾಪ್ಗೆ ಹೋಗ್ತೀವಿ ಅದ್ರ ದರ ತೊಂಬತ್ತು ರೂಪಾಯಿ.
ಹ್ಮ್
ಅಂದ್ರೆ ಯಾವುದೇ ಕೊನೆ ಸ್ಟಾಪ್ ಹೋದ್ರು ತೊಂಬತ್ತು ರೂಪಾಯಿ. ಅಂದ್ರೆ ಪ್ರತಿದಿನ ಓರ್ವ ವ್ಯಕ್ತಿ ಅಂದ್ರೆ ಬಹಳಷ್ಟು ಜನ ಕಡಿಮೆ ಸ್ಯಾಲರಿಯಲ್ಲಿ ದಿನನಿತ್ಯ ತಮ್ಮ ಸಂಬಳದಲ್ಲಿ ಜೀವನ ಮಾಡ್ತಾ ಇರ್ತಾರೆ.
ಹೌದು
ದಿನಕ್ಕೆ ಒಂದ್ ಸೈಡ್ ತೊಂಬತ್ತು ರೂಪಾಯಿ ಅಂದ್ರೆ ಮಧ್ಯ ಸಂಜೆ ಒಂದ್ ಸೈಡ್ ತೊಂಬತ್ತು, ಬೆಳಿಗ್ಗೆ ಒಂದ್ ಸೈಡ್ ತೊಂಬತ್ತು ಅಂದ್ರೆ ಅಲ್ಲಿಗೆ ಅಂದ್ರೆ ಇನ್ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಕಮ್ಮಿ ಆಯ್ತು. ಸೊ ತನ್ನ ದುಡಿಮೆಯಲ್ಲಿ ಪ್ರಮುಖವಾಗಿ ಬೆಂಗಳೂರು ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಇರುವಂತದ್ದು. ಸೊ ಅದನ್ನ ಅಂದ್ರೆ ದಾಟಿ ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಬಹಳಷ್ಟು ಕಷ್ಟಕರ ಪರಿಸ್ಥಿತಿಯನ್ನ ಇನ್ನೂ ಕೂಡ ಫೇಸ್ ಮಾಡ್ತಾ ಇರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ B M R C L ತಜ್ಞರ ಸಮಿತಿ ರಚನೆ ಮಾಡಿದ್ರು ಕೂಡ ಜನರ ಸಮಸ್ಯೆಯನ್ನ ಆಲಿಸಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಅಂದ್ರೆ ದೆಹಲಿಯಲ್ಲಿ ಮಾತ್ರ ಇದೇ ರೀತಿ ದರ ಏರಿಕೆ ಇರುವಂತದ್ದು, ಬೇರೆ ಸ್ಟೇಟ್ಗಳಲ್ಲಿ ಎಲ್ಲೂ ಕೂಡ ಮೆಟ್ರೋ ದರ ಏರಿಕೆ ಇಲ್ಲ, ಅದು ನಮ್ಮ ಸ್ಟೇಟ್ ಅಲ್ಲಿ ಇದೆ ಅಂತ ಈಗಾಗ್ಲೇ ತೇಜಸ್ವಿ ಸೂರ್ಯ ಆಗಿರ್ಬೋದು, ಹಾಗೇನೆ ಸಂಸದ ಸಿ ಕೆ ರಾಮಮೂರ್ತಿ ಆಗಿರ್ಬೋದು, ಬಿಜೆಪಿಯ ಕೆಲ ನಾಯಕರು ಕೂಡ ಇದೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹಾಗಾದ್ರೆ B M R C ಇನ್ನೂ ಹೆಚ್ಚು ಅಂದ್ರೆ ಕಡಿಮೆ ಮಾಡುತ್ತಾ ಟಿಕೆಟ್ ದರ ಅನ್ನೋದು ಕೂಡ ಇಲ್ಲಿ ಪ್ರಮುಖ ಆಗಿರುವಂತದ್ದು.
okay.
ಯಾಕಂದ್ರೆ ಈಗಾಗ್ಲೇ ನಾವು ಮೆಟ್ರೋದಲ್ಲಿ ನೋಡ್ತಾ ಇರ್ಬೋದು, ಪ್ರತಿ ಮೆಟ್ರೋದಲ್ಲಿ
ಅಲ್ಲ, ಆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದಾ? ಯಾಕಂದರೆ ನೂರ ಐದು ಪರ್ಸೆಂಟಿಗೆ ಅವರು ರಿಕ್ವೆಸ್ಟ್ ಮಾಡಿದ್ದು, ಆಮೇಲೆ ಅದು ಫಿಫ್ಟಿ ಪೈ ಫಿಫ್ಟಿ ಒನ್ ಅವ್ರ ಫಿಫ್ಟಿ ಫೈವ್ ಪರ್ಸೆಂಟಿಗೆ ಫೈನಲೈಸ್ ಆಗಿದ್ದು. ಇನ್ನೂ ಏನಾದರೂ ಕಡಿಮೆ ಚಾನ್ಸಸ್ ಇದೆಯಾ?
ಎಸ್, ಎಲ್ಲರ ಎಕ್ಸ್ಪೆಕ್ಟೇಷನ್ ಅದೇ ದಿವ್ಯಾ. ಆದ್ರೆ B M R C L ನಡೆ ನೋಡೋದಾದ್ರೆ ತಾವು ಲಾಸ್ ಅಲ್ಲಿ ಇದ್ದೀವಿ ಅಂತ ನೀವು ಎಲ್ಲಾ ಮೆಟ್ರೋ ನೋಡ್ಬೋದು.
ಹ್ಮ್
ನಾವು ಮೆಟ್ರೋದ ಒಳಗಡೆ ಇದ್ದೀವ ಅಂತ ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಾಗ್ತಿತ್ತು. ಆದ್ರೆ ಈಗ ಜಾಹೀರಾತಿಯಲ್ಲಿ ಮುಳುಗ ಹೋಗಿರುವಂತದ್ದು. ಅಂದ್ರೆ ಈ Metro B M R C L ಹೇಳೋದೇನಂದ್ರೆ ನಾವು ಬಹಳಷ್ಟು ನಷ್ಟದಲ್ಲಿದ್ದೀವಿ, ಟಿಕೆಟ್ ದರ ಏನಿದೆ ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ನಿಜ.
ಒಂದ್ ರೂಪಾಯಿ ಅಲ್ಲ ಎರಡ್ ರೂಪಾಯಿ ಯಾವ್ದನ್ನು ನಮ್ಗೆ ಕಡಿಮೆ ಮಾಡೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಈಗಿನ ದೃಶ್ಯ ನೋಡುವಾಗ ಪ್ರತಿ ಮೆಟ್ರೋದಲ್ಲಿ ಕೂಡ ಇದೇ ರೀತಿಯಾದಂತಹ ದೃಶ್ಯ ಕಂಡು ಬರ್ತಾ ಇರುವಂತದ್ದು.
ಹ್ಮ್ ಹ್ಮ್
ನಿಜಕ್ಕೂ B M R C L loss ಅಲ್ಲಿ ಇದೆಯಾ ಅಂದ್ರೆ ರಾಜ್ಯ ಸರ್ಕಾರದ ಇದರ ಪಾತ್ರ ಇದೆ ಅಂತ ಈಗಾಗ್ಲೇ ಕೇಂದ್ರ ಸರ್ಕಾರದ ಬಿಜೆಪಿ ನಾಯಕರುಗಳು ಕೂಡ ಆರೋಪವನ್ನು ಮಾಡ್ತಾ ಇರುವಂತದ್ದು. ಅದೇನೇ ಇದ್ರೂ ತಿಕ್ಕಾಟದ ನಡುವೆ ಜನರು ಇಲ್ಲಿ ಬಲಿಪಶು ಆಗ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿನಿತ್ಯ ಓಡಾಡೋದು ಜನಸಾಮಾನ್ಯರು. ಸೊ ಜನಸಾಮಾನ್ಯರ ಬಗೆ ಅಂದ್ರೆ ಸಮಸ್ಯೆಯನ್ನ ಬಗೆಹರಿಸೋದು ಬಿಟ್ಟು ಈಗಾಗ್ಲೇ B M R C L ಕೇಂದ್ರ ಸರ್ಕಾರದ ಮೇಲೆ ಆರೋಪ, ರಾಜ್ಯ ಸರ್ಕಾರದ ಮೇಲೆ ಆರೋಪ, ಈ ರೀತಿಯಾದಂತಹ ಆರೋಪಗಳನ್ನ ಮಾಡ್ತಾ ಇದ್ದಾರೆ ವಿನಃ ಜನರ ಸಮಸ್ಯೆಗೆ ಸರಿಯಾದ ಉತ್ತರವನ್ನ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು Divya.
ಹ್ಮ್ okay okay right, thank you ನಿಮ್ಮೆಲ್ಲ ಮಾಹಿತಿಗಾಗಿ.